Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ಭೀಮ ನಮನಗಳು. ಅಂಬೇಡ್ಕರ್ ಓದು ಸರಣಿಗೆ ಸ್ವಾಗತ. ನಾನು ಕಾವ್ಯಶ್ರೀ ಚಳ್ಳಕೆರೆ. ಇಂದು ರಾಜಕೀಯ ಪಕ್ಷಗಳು ಕಾರ್ಪೊರೇಟ್ ಬಂಡವಾಳಶಾಹಿಗಳಿಂದ ಪಕ್ಷಕ್ಕೆ ದೇಣಿಗೆ ರೂಪದಲ್ಲಿ ಕೋಟ್ಯಾಂತರ ಹಣ ಪಡೆದು ಅವುಗಳ ಅಣತಿಯಂತೆ ಕೆಲಸ ಮಾಡ್ತಾ ಇದೆ. ಈ ಅಪಾಯವನ್ನು ಅಂಬೇಡ್ಕರ್ ಅವರು ಆಗಲೇ ಗ್ರಹಿಸಿದ್ರು. ಹಾಗಾಗಿ ನಾನು ಈಗ ಓದುವ ಭಾಗ ಪ್ರಸ್ತುತವಾಗಿದೆ. ಈ ದಿನ ನಾನು ಅಂಬೇಡ್ಕರ್ ಸಮಗ್ರ ಸಂಪುಟ ಹತ್ತೊಂಬತ್ತರಿಂದ ಮಾರ್ಚ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಮೂವತ್ತೆಂಟರಂದು ಮುಂಬೈನ ನಾಯಗಾಯದಲ್ಲಿ ಮಾಡಿದ ಭಾಷಣವನ್ನು ನಾನಿಲ್ಲಿ ಓದ್ತಾ ಇದ್ದೀನಿ. ಶ್ರೀಮಂತರ ಹಣದಿಂದ ಪಕ್ಷದ ಕಾರ್ಯವನ್ನು ಮುಂದುವರಿಸಿದರೆ ಪಕ್ಷದ ವೈಶಿಷ್ಟ್ಯವೇ ನಾಶವಾಗಬಹುದು. ದಿನಾಂಕ ಇಪ್ಪತ್ತೇಳು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೆಂಟರಂದು ಮುಂಬಯಿಯ ನಾಯಗಾವ ಎಂಬಲ್ಲಿ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ವಾರ್ಷಿಕ ಸಭೆ ಜರುಗಿತು. ಆ ಕಾಲಕ್ಕೆ ಅಧ್ಯಕ್ಷೀಯ ಭಾಷಣ ಮಾಡುವಾಗ ಡಾಕ್ಟರ್ ಅಂಬೇಡ್ಕರರು ಹೀಗೆ ಹೇಳಿದರು: ಇಂದಿನ ಈ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ಮುಂಬೈ ಶಾಖೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಭಾಗವಹಿಸಲು ನನಗೆ ಸಂತೋಷವಾಗುತ್ತದೆ. ತಮ್ಮ ಸ್ವತಂತ್ರ ಕಾರ್ಮಿಕ ಪಕ್ಷವು ಶಿಸ್ತಿನಿಂದ ನಿಯಮಬದ್ಧವಾಗಿ ಕಾರ್ಯ ಮಾಡುವ ಅಗತ್ಯವಿದೆ. ಇಂದಿನ ಸಭೆ ಮಹತ್ವದ್ದು. ನಾನಿಂದು ಬೆಳಗ್ಗೆ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ಮುಂಬಯಿಯ ಶಾಖೆಯ ಆಫೀಸಿಗೆ ಭೇಟಿ ನೀಡಿದೆ. ಎರಡು ಎರಡೂವರೆ ಗಂಟೆಯ ಕಾಲ ಅಲ್ಲಿದ್ದು ನಡೆದ ಕೆಲಸವನ್ನು ಪರಿಶೀಲಿಸಿದೆ. ಅಚ್ಚರಿಯೆಂದರೆ ಪಕ್ಷದ ಕಾರ್ಯವು ಅತ್ಯಂತ ವ್ಯವಸ್ಥಿತವಾಗಿಯೂ ಸುಗಮವಾಗಿಯೂ ಸಾಗಿರುವುದು ಗಮನಕ್ಕೆ ಬಂತು.
ಬೇರೆ ಯಾರೇ ಆಗಲಿ ಆಫೀಸಿಗೆ ಹೋಗಿ ನೋಡಿದರೆ ಅವರಿಗೂ ಸಮಾಧಾನವಾಗದೇ ಇರದು. ಆಫೀಸಿನಲ್ಲಿ ಕಾರ್ಯನಿರ್ವಹಿಸುವ ಸ್ವಯಂಸೇವಕರಿಗೆ ಈ ಕೆಲಸದ ಶ್ರೇಯ ಸಲ್ಲಬೇಕು. ನಮ್ಮದು ಬಡವರ ಪಕ್ಷವಾಗಿರುವುದರಿಂದ ಅವರಿಗೆ ನಾವು ಹೆಚ್ಚು ಸಂಭಾವನೆಯನ್ನು ನೀಡುವುದು ಸಾಧ್ಯವಿಲ್ಲ. ಆದರೂ ಸಹ ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತಾರೆ. ಇದು ಅವರಿಗೆ ಭೂಷಣಪ್ರಾಯವಾಗಿದೆ. ಈಗ ಜಮಾ ಖರ್ಚು ಅಹವಾಲನ್ನು ಓದಿ ತೋರಿಸಲಾಗಿದೆ. ಅದರ ಮೇಲಿಂದ ಕಂಡುಬರುವುದರಿಂದ ಇಲ್ಲಿಯವರೆಗೆ ಸಾವಿರ ರೂಪಾಯಿ ಖರ್ಚಾಗಿದೆ. ಮತ್ತೆ ಸಾವಿರದ ಇನ್ನೂರು ರೂಪಾಯಿ ಶಿಲ್ಕು ಉಳಿದಿದೆ. ಈ ಜಮಾ ಖರ್ಚು ಮತ್ತು ಕಾಂಗ್ರೆಸ್ಸಿನ ಜಮಾ ಖರ್ಚನ್ನು ತುಲನೆ ಮಾಡಿದರೆ ಕಾಂಗ್ರೆಸ್ಸಿನ ಉಪ್ಪು ಮೆಣಸಿಗೂ ನಮ್ಮ ಹಣ ಸಾಲಲಿಕ್ಕಿಲ್ಲ. ಅಷ್ಟು ಚಿಕ್ಕ ಮೊತ್ತ ನಮ್ಮದು. ಈವರೆಗೆ ಕಾರ್ಯಕಾರಿ ಮಂಡಳಿಯ ನಲವತ್ತು ಐವತ್ತು ಜನರು, ಹೊರಗಿನ ಇಪ್ಪತ್ತೈದರಿಂದ ಮೂವತ್ತು ಪ್ರಚಾರಕರಷ್ಟೇ ಈ ಕಾರ್ಯ ಮಾಡಿದ್ದಾರೆ. ನೀವೆಲ್ಲ ಮನಸ್ಸು ಮಾಡಿದರೆ ಇದಕ್ಕಿಂತಲೂ ದೊಡ್ಡ ಕಾರ್ಯ ಮಾಡಬಹುದು. ಮುಂಬೈ ನಗರದಲ್ಲಿ ಅಸ್ಪೃಶ್ಯ ವರ್ಗದ ಜನಸಂಖ್ಯೆಯು ಒಂದು ಲಕ್ಷಕ್ಕಿಂತ ಹೆಚ್ಚಿದೆ. ಇಲ್ಲಿಯವರೆಗೆ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ಸದಸ್ಯರ ಸಂಖ್ಯೆಯು ನಾಲ್ಕು ಸಾವಿರ. ಇದು ನಾಚಿಕೆಗೇಡಿನ ಸಂಗತಿ. ಈ ಸಭೆಯ ಆಸನದ ವ್ಯವಸ್ಥೆ ಕಂಡಾಗ ಮಹಿಳೆಯರ ಗುಂಪು ಎರಡು, ಪುರುಷರದ್ದು ಎರಡು ಗುಂಪು ಕಾಣಿಸುತ್ತದೆ. ಕೇಳಿದಾಗ ಮುಂದೆ ಕೂತ ಮಹಿಳೆಯರ ಗುಂಪಿನವರು ಸದಸ್ಯರಾದವರು, ಹಿಂದೆ ಗುಂಪಿನವರು ಸದಸ್ಯರಲ್ಲದವರು ಎನ್ನುವುದು ತಿಳಿದುಬಂತು. ಈ ಎರಡೂ ಗುಂಪಿನಲ್ಲಿ ಸದಸ್ಯರಾಗದೇ ಇರುವ ಮಹಿಳೆಯರ ಗುಂಪೇ ದೊಡ್ಡದಾಗಿದೆ. ಯಾವ ಸ್ತ್ರೀ ಪುರುಷರಿಗೆ ಸಭೆಗೆ ಬಂದು ನಡೆದ ಕಾರ್ಯಗಳ ಕಾರ್ಯಗಳ ಬಗೆಗೆ ಕೇಳಬೇಕೆಂದಿದೆಯೋ ಅವರಿಗೆ ಎಂಟಾಣೆ ನೀಡಿ ಸದಸ್ಯರಾಗಬೇಕೆಂಬ ಬುದ್ಧಿ ಏಕೆ ಬರಲಿಲ್ಲ ಎಂದು ನನಗೆ ಅಚ್ಚರಿ ಎನಿಸುತ್ತದೆ. ಈ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದವರ ಒಟ್ಟು ಕಾರಬಾರ ಯಾರಿಗಾಗಿ, ಏತಕ್ಕಾಗಿ ಎನ್ನುವುದು ನೀವು ಯೋಚಿಸಿದ್ದೀರಾ? ಈ ಚಟುವಟಿಕೆ ನಡೆಯುತ್ತಿರುವುದು ನಿಮ್ಮ ಮತ್ತು ನಮ್ಮೆಲ್ಲರ ಮೇಲೆ ನಡೆಯುವ ದಮನವನ್ನು ಹೋಗಲಾಡಿಸಲು. ಹೀಗಾಗಿ ಈ ಕಾರ್ಯಗಳಿಗೆ ಸಹಾಯ ಮಾಡುವುದು ನಿಮ್ಮ ಕರ್ತವ್ಯವಲ್ಲವೇ? ಇಲ್ಲಿ ಸೇರಿದ್ದ ಹಲವು ಮಹಿಳೆಯರಿಗೆ ಎಲೆ ಅಡಿಕೆ ತಿನ್ನುವ ಚಟವಿದ್ದಿರಬೇಕು. ಅದಕ್ಕಾಗಿ ಪ್ರತಿ ತಿಂಗಳು ಒಂದೆರಡು ರೂಪಾಯಿಗಳಾದರೂ ಖರ್ಚಾಗುತ್ತಿರಬಹುದು. ಹೀಗಿರುವಾಗ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷಕ್ಕೆ ವರ್ಷಕ್ಕೆ ಎಂಟಾಣೆ ನೀಡುವುದು ಅವರಿಗೇಕೆ ಸಾಧ್ಯವಾಗುತ್ತಿಲ್ಲ? ನನಗೆ ಸಂಪೂರ್ಣ ಮಹಾರ ಮಹಿಳೆಯರ ಮೇಲೆ ನಂಬಿಕೆಯಿದೆ. ಅವರು ಮುಂದೆ ಬಂದು ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ಸದಸ್ಯರಾಗಬಹುದು. ಆಗ ಪುರುಷರೂ ಅವರನ್ನು ಅನುಸರಿಸಲೇಬೇಕು. ಇಂದಿನವರೆಗೆ ನೀವು ಎಂಟಾಣೆ ನೀಡಿ ಪಕ್ಷದ ಸದಸ್ಯರಾಗದೇ ಇರುವವರನ್ನು ಕಂಡು ಖೇದವೆನಿಸುತ್ತಿದೆ. ಆದರೂ ನೀವು ಕೆಲವೇ ದಿನಗಳಲ್ಲಿ ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ಸದಸ್ಯರಾಗುತ್ತೀರೆಂಬ ನಂಬಿಕೆಯಿದೆ.
ಪುರುಷರಿಗೂ ನಾನು ಹೇಳಬಯಸುವುದೇನೆಂದರೆ, ಸ್ವತಂತ್ರ ಕಾರ್ಮಿಕ ಪಕ್ಷ ನಿಮ್ಮ ಹಿತಕ್ಕಾಗಿ ಕಟ್ಟಲಾಗಿದೆ. ಇಂದಿನವರೆಗೆ ನಾಲ್ಕೇ ಸಾವಿರ ಸದಸ್ಯರಾಗಿರುವುದು ನಾಚಿಕೆಗೇಡಿನ ಸಂಗತಿ. ನೀವೇಕೆ ಪಕ್ಷದ ಸದಸ್ಯರಾಗುವುದಿಲ್ಲ ಎನ್ನುವುದು ನನಗೆ ಅರ್ಥವಾಗುತ್ತಿಲ್ಲ. ಕಾಂಗ್ರೆಸ್ಸಿನ ಶ್ರೀಮಂತರ ಮುಂದಾಳತ್ವದ ಸಂಸ್ಥೆಯ ವಿರುದ್ಧ ಕಡುಬಡವರಿಗೆ ನ್ಯಾಯ ದೊರಕಿಸಿಕೊಡುವ ಕಾರ್ಯವನ್ನು ಈ ಪಕ್ಷ ಮಾಡುತ್ತಿದೆ. ಇಂದು ಅಸೆಂಬ್ಲಿಯಲ್ಲಿ ತಲೆಗೂದಲು ಕಿತ್ತು ಹಾಕುವ, ಬಡವರ ಧುರೀಣತ್ವವನ್ನು ಸ್ವೀಕರಿಸುವ ಯಾವುದಾದರೂ ಏಕೈಕ ಪಕ್ಷವಿದ್ದರೆ ಅದು ಸ್ವತಂತ್ರ ಕಾರ್ಮಿಕ ಪಕ್ಷ ಮಾತ್ರ. ನನಗೆ ಈ ಪಕ್ಷಕ್ಕಾಗಿ ಕಾಂಗ್ರೆಸ್ಸಿನಂತಹ ಶ್ರೀಮಂತರಿಂದ ಹಣ ಸಿಗುವುದಿಲ್ಲವೆಂದು ಭಾವಿಸಬೇಡಿ. ನಾನು ಮನಸ್ಸು ಮಾಡಿದರೆ ಪಕ್ಷಕ್ಕಾಗಿ ಅಪಾರ ಹಣವನ್ನು ಅದರಿಂದ ಸಂಗ್ರಹಿಸಬಲ್ಲೆ. ಆದರೆ ಈ ರೀತಿಯಲ್ಲಿ ಶ್ರೀಮಂತರ ಹಣದಿಂದ ಈ ಪಕ್ಷಕ್ಕೆ ಕಾರ್ಯವನ್ನು ಮುನ್ನಡೆಸಿದರೆ ಪಕ್ಷದ ವೈಶಿಷ್ಟ್ಯವೇ ನಾಶವಾಗುತ್ತದೆ. ಅಂದಾಗ ಈ ಪಕ್ಷ ಬಡವರ ಹಿತಕ್ಕಾಗಿ ಹೋರಾಡುವುದು ಹೇಗೆ ಸಾಧ್ಯ? ಆದ್ದರಿಂದ ಬಡವರ ಹಿತಕ್ಕಾಗಿ ಆರಂಭಗೊಂಡ ಈ ಪಕ್ಷಕ್ಕೆ ಬಡವರೇ ಸಹಾಯ ಮಾಡಬೇಕು. ಹಾಗೆ ಮಾಡುವುದರಿಂದ ನಿಮ್ಮ ಸ್ವಾತಂತ್ರ್ಯ ಶಾಶ್ವತವಾಗಿ ಉಳಿಯಬಲ್ಲದು. ಬಡವರ ಸಂಸಾರ ಬಡವರೇ ಮುನ್ನಡೆಸಬೇಕು. ಈ ಮಾತಿನ ಅರ್ಥ ನಿಮಗೆ ಆಗಿದ್ದರೆ ಮುಂಬೈ ಶಾಖೆಯ ಸ್ವತಂತ್ರ ಕಾರ್ಮಿಕ ಪಕ್ಷದ ಸದಸ್ಯರ ಸಂಖ್ಯೆಯು ನಾಲ್ಕು ಸಾವಿರದ ಬದಲು ನಲವತ್ತು ಸಾವಿರ ಆಗಲು ಹೆಚ್ಚು ಸಮಯ ಬೇಕಾಗುವುದಿಲ್ಲ. ದೇಶದ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ಸಿನ ಶೇಠಜಿ ಭಟಜಿಯವರು ಗಳಿಸಿಕೊಡದೆ ಸ್ವತಂತ್ರ ಕಾರ್ಮಿಕ ಪಕ್ಷದ ಶ್ರಮಜೀವಿಗಳೇ ಗಳಿಸಿಕೊಡುತ್ತಾರೆ ಎನ್ನುವುದು ಲಕ್ಷ್ಯದಲ್ಲಿರಲಿ. ನಮಸ್ಕಾರ.